ರೋಹಿತ್-ಕೊಹ್ಲಿ ಹೋದರೆ ಏನಾಯಿತು? ಶೀಘ್ರದಲ್ಲೇ ಟೀಮ್ ಇಂಡಿಯಾಗೆ ಬರುತ್ತಿದ್ದಾರೆ ಸೆಹ್ವಾಗ್ ಮತ್ತು ದ್ರಾವಿಡ್ ಅವರ ಬಿರುಗಾಳಿಯ ಪುತ್ರರು. ಈಗಿಂದಲೇ ಬರುತ್ತಿದೆ ಒಳ್ಳೆಯ ಸಂಕೇತ. ಟೀಮ್ ಇಂಡಿಯಾದಲ್ಲಿ ಶುರುವಾಗಲಿದೆ ಸಂತೋಷದ ಅಲೆ. ಒಬ್ಬ ರೋಹಿತ್ನ ಹಾಗೆ ಆಕ್ರಮಣಕಾರಿಯಾದ ಬ್ಯಾಟಿಂಗ್ ಅನ್ನು ಆಡಿದರೆ ಮತ್ತೊಬ್ಬ ಕೊಹ್ಲಿಯ ಹಾಗೆ ಸಿಚುವೇಶನ್ಗೆ ತಕ್ಕ ಹಾಗೆ ಬ್ಯಾಟಿಂಗ್ ಅನ್ನು ಆಡುತ್ತಾನೆ. ಅಗತ್ಯ ಬಿದ್ದಾಗ ಇಬ್ಬರು ನಿಂತಲ್ಲೇ ಬಾರಿಸುತ್ತಾರೆ ಬೃಹತ್ ಸಿಕ್ಸರ್ಗಳನ್ನು. ಈಗ ಈ ಇಬ್ಬರ ಹೆಗಲ ಮೇಲೆ ಇರುತ್ತದೆ ಟೀಮ್ ಇಂಡಿಯಾದ ಭವಿಷ್ಯ. ಹಾಗಾದರೆ ಈ ಆಟಗಾರರು ಯಾರು ಮತ್ತು ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಹಾರ್ದಿಕ್ ಪಾಂಡ್ಯ ಮತ್ತು Rohit Sharma ನಲ್ಲಿ ಯಾರು ಟೀಮ್ ಇಂಡಿಯಾದ ಉತ್ತಮವಾದ ನಾಯಕ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಸೌತ್ ಆಫ್ರಿಕಾ ವಿರುದ್ಧ ನಡೆದ ಫೈನಲ್ ಪಂದ್ಯವನ್ನು ಭಾರತ ತಂಡ 7 ರನ್ಗಳಿಂದ ಗೆಲ್ಲುವ ಮೂಲಕ ವಿಶ್ವಕಪ್ 2024ರ ಟ್ರೋಫಿಯನ್ನು ತನ್ನ ಹೆಸರು ಮಾಡಿಕೊಂಡ ನಂತರ ಟೀಮ್ ಇಂಡಿಯಾದ ಆಟಗಾರರು ಸೇರಿದಂತೆ ಭಾರತದ ಪ್ರತಿಯೊಬ್ಬ ಅಭಿಮಾನಿಯು ಸಂತೋಷದಿಂದ ಕುಣಿದಾಡಲು ಆರಂಭಿಸಿದರು. ಆದರೆ ಅದೇ ಸಮಯದಲ್ಲಿ ಒಂದು ದೊಡ್ಡ ಅನೌನ್ಸ್ಮೆಂಟ್ ಆಯಿತು. ಆ ಅನೌನ್ಸ್ಮೆಂಟ್ ಅನ್ನು ಕೇಳಿ ಅಭಿಮಾನಿಗಳ ಸಂತೋಷ ತಕ್ಷಣವೇ ದುಃಖಕ್ಕೆ ಬದಲಾಯಿತು. ಏಕೆಂದರೆ ಕ್ರಿಕೆಟ್ ಲೆಜೆಂಡ್ ಆದ Virat Kohli ಅವರು ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಮಾತನಾಡುವ ಮೂಲಕ ಇನ್ಮುಂದೆ ಯುವ ಪೀಳಿಗೆಗಳು ಮುಂದೆ ಬರಬೇಕು ಮತ್ತು ಟೀಮ್ ಇಂಡಿಯಾದ ಜವಾಬ್ದಾರಿಯನ್ನು ತೆಗೆದುಕೊಂಡು ಭಾರತ ತಂಡವನ್ನು ಇನ್ನಷ್ಟು ಉತ್ತಮವಾದ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು ಎಂದು ಹೇಳುವ ಮೂಲಕ ತನ್ನ T20 international ಕರಿಯರ್ನಿಂದ ನಿವೃತ್ತರಾದರು. ಈ ಸುದ್ದಿಯನ್ನು ಕೇಳಿದ ತಕ್ಷಣ ಟೀಮ್ ಇಂಡಿಯಾದ ಆಟಗಾರರು ಸೇರಿದಂತೆ ಭಾರತೀಯ ತಂಡದ ಪ್ರತಿಯೊಬ್ಬ ಅಭಿಮಾನಿಯ ಮನಸ್ಸು ನುಚ್ಚು ನೂರಾಯಿತು. ಆದರೆ ಅಷ್ಟರಲ್ಲೇ ಮತ್ತೊಬ್ಬ ಕ್ರಿಕೆಟ್ ಲೆಜೆಂಡ್ ಆದ Rohit Sharma ಅವರು ಕೂಡ ರಿಟೈರ್ಮೆಂಟ್ ಅನ್ನು ಅನೌನ್ಸ್ ಮಾಡುವ ಮೂಲಕ ನಿವೃತ್ತಿ ಪಡೆಯಲು ಇದಕ್ಕಿಂತ ಉತ್ತಮವಾದ ಕ್ಷಣ ಬೇರೆ ಇಲ್ಲ ಮತ್ತು ನಾನು T20 ವಿಶ್ವಕಪ್ನ ಟ್ರೋಫಿಯನ್ನು ಗೆಲ್ಲುವ ಮೂಲಕ ನಿವೃತ್ತನಾಗುತ್ತಿದ್ದೇನೆ ಎಂದು ಹೇಳಿದರು. ಸ್ನೇಹಿತರೆ, ಒಂದು ಕಡೆ ಹಲವು ವರ್ಷಗಳಿಂದ ಟೀಮ್ ಇಂಡಿಯಾವನ್ನು ಮುನ್ನಡೆಸಿಕೊಂಡು ಬರುತ್ತಿದ್ದ ಕ್ರಿಕೆಟ್ ದಿಗ್ಗಜರಾದ Rohit Sharma ಹಾಗೂ Virat Kohli ಅವರು ನಿವೃತ್ತಿಯ ಸುದ್ದಿಯನ್ನು ಕೇಳಿ ಇಡೀ Team India ಮುರಿದು ಹೋಗಿದೆ. ಆದರೆ ಈಗ ಅದೇ ಟೀಮ್ ಇಂಡಿಯಾಗೆ ಒಂದು ಸಂತೋಷದ ಸುದ್ದಿ ಕೂಡ ಬಂದಿದೆ. ಹೌದು ಸ್ನೇಹಿತರೆ, Rohit Sharma ಹಾಗೂ Virat Kohli ಅವರು ನಿವೃತ್ತಿ ಆದ ನಂತರ ಅವರನ್ನು ಸಂಪೂರ್ಣವಾಗಿ ರಿಪ್ಲೇಸ್ ಮಾಡಲು ಭಾರತದ ಎರಡು ಯುವ ಆಟಗಾರರು ಬಲಿಷ್ಠವಾಗಿ ತಯಾರಾಗುತ್ತಿದ್ದಾರೆ. ಈ ಆಟಗಾರರು ಬೇರೆ ಯಾರೂ ಅಲ್ಲ, ಪ್ರಸಿದ್ಧ ಕ್ರಿಕೆಟ್ ದಿಗ್ಗಜರಾದ Rahul Dravid ಹಾಗೂ Virender Sehwag ಅವರ ಮಕ್ಕಳು. Rahul Dravid ಅವರ ಬಗ್ಗೆ ಮಾತನಾಡಿದರೆ, ಇದುವರೆಗೆ Rahul Dravid ಅವರು ಟೀಮ್ ಇಂಡಿಯಾಗಾಗಿ ಅನೇಕ ರನ್ಗಳನ್ನು ಬಾರಿಸಿದ್ದು, ಟೀಮ್ ಇಂಡಿಯಾದ ಕೋಚಿಂಗ್ನ ಜವಾಬ್ದಾರಿಯನ್ನು ತೆಗೆದುಕೊಂಡು ಭಾರತ ತಂಡಕ್ಕೆ ಇದುವರೆಗೆ ಉತ್ತಮವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಆದರೆ ಈಗ ಅವರ ಮಗನಾದ ಸಮಿತ್ ದ್ರಾವಿಡ್ ಅವರು ಟೀಮ್ ಇಂಡಿಯಾಗೆ ಪಾದಾರ್ಪಣೆ ಮಾಡುವ ಎಲ್ಲಾ ಲಕ್ಷಣಗಳು ಕಾಣಿಸಿಕೊಳ್ಳುತ್ತಿದೆ. ಸಮಿತ್ ದ್ರಾವಿಡ್ ಅವರು ಕೂಡ ತಂದೆಯ ಹಾಗೆ ಒಬ್ಬ ಉತ್ತಮವಾದ ಬ್ಯಾಟ್ಸ್ಮನ್ ಆಗಿದ್ದು, ರೀಸೆಂಟ್ ಆಗಿ ನಡೆದ ಹಲವು ಪಂದ್ಯಗಳಲ್ಲಿ ಅದ್ಭುತವಾದ ಪ್ರದರ್ಶನವನ್ನು ನೀಡಿದ್ದಾರೆ. ಮತ್ತು ಎರಡನೇ ಆಟಗಾರ ಬಂದು Virender Sehwag ಅವರ ಮಗ ಆರ್ಯವೀರ್ ಸೆಹ್ವಾಗ್. Rohit Sharma ಅವರನ್ನು ತನ್ನ ಐಡಲ್ ಎಂದು ಅಂದುಕೊಂಡಿರುವ ಆರ್ಯವೀರ್ ಸೆಹ್ವಾಗ್ ಕೂಡ ಒಬ್ಬ ಉತ್ತಮವಾದ ಬ್ಯಾಟ್ಸ್ಮನ್ ಮತ್ತು ಈತ ಕೂಡ ಶೀಘ್ರದಲ್ಲೇ ಟೀಮ್ ಇಂಡಿಯಾದಲ್ಲಿ ಪಾದಾರ್ಪಣೆ ಮಾಡಲಿದ್ದಾನೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.